ನಮಸ್ತೆ ವೀಕ್ಷಕರೇ, ನಕ್ಷತ್ರ ವಾಣಿ ಜ್ಯೋತಿಷ್ಯಾಲಯ ಮತ್ತು ವಾಸ್ತು ವಿಜ್ಞಾನಕ್ಕೆ ಕೇಂದ್ರ. ವೀಕ್ಷಕರೇ, ನೀವೆಲ್ಲರೂ ಕಮೆಂಟ್ನಲ್ಲಿ ಕೇಳಿರೋ ರೀತಿಯೇ ವಕ್ರಿ ಗ್ರಹ ಹೇಗೆ ಫಲವನ್ನು ಕೊಡುತ್ತೆ ಅಂತ ಈ ದಿನ ನಾನು ವಿಡಿಯೋ ಮಾಡೋಕ್ಕೆ ಹೊರಟಿದ್ದೀನಿ. ನೋಡಿ ವೀಕ್ಷಕರೇ, ಇದು ಪ್ರಾಕ್ಟಿಕಲ್ಲು, ಇದು ಥಿಯರಿ. ನೀವು ಸ್ಟಾರ್ಟಿಂಗ್ ಇದನ್ನು ಓದ್ಬಿಟ್ರೆ ನಿಮ್ಗೇನೂ ಅರ್ಥ ಆಗಲ್ಲ. ಇದನ್ನು ಅರ್ಥ ಮಾಡಿಕೊಂಡು ಆಮೇಲೆ ಇಲ್ಲಿಗೆ ಹೋಗಬೇಕು, ಆವಾಗ ನಿಮಗೆ ಅರ್ಥ ಆಗುತ್ತೆ. ಓಕೆನಾ ವೀಕ್ಷಕರೇ? ಈಗ ಗ್ರಹಗಳು ಹೇಗೆ ವಕ್ರಿ ಆಗುತ್ತವೆ ನಿಮಗೆಲ್ಲ ಅನಿಸಿರುತ್ತೆ, ಇದು ಯಾಕೆ ಗ್ರಹಗಳು ವಕ್ರಿ ಆಗ್ತವೆ, ವಕ್ರಿ ಆಗದೇ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಆರಾಮಾಗಿ ಪ್ರಿಡಿಕ್ಷನ್ ಮಾಡ್ಬೋದಿತ್ತು ನಾವು, ಈ ವಕ್ರಿ ಆಗ್ಬಿಟ್ಟಾಗ ಪ್ರಿಡಿಕ್ಷನ್ ಮಾಡೋಕ್ಕೆ ಹಿಂಸೆ ಆಗುತ್ತೆ ಅಂತ ನಿಮಗೆಲ್ಲ ಅನಿಸಿರುತ್ತೆ. ಆ ಒಂದು ಪ್ರಶ್ನೆಗೆ ಇವಾಗ ನಾವು ಉತ್ತರವನ್ನು ಹುಡ್ಕೋಣ. ಆಮೇಲೆ ಎರಡನೇ ಪ್ರಶ್ನೆಗೆ ಉತ್ತರ ಹುಡ್ಕೋಣ. ಫಸ್ಟ್ ಇದು ಹುಡ್ಕೋಣ, ಗ್ರಹಗಳು ಯಾಕೆ ವಕ್ರಿ ಆಗುತ್ತವೆ ಅಂತ ನಾವು ತಿಳ್ಕೊಳ್ಳೋಣ. ಅದಕ್ಕೊಂದು ಇನ್ಸ್ಟ್ರೂಮೆಂಟ್ ರೆಡಿ ಮಾಡಿದ್ದೀನಿ ನೋಡಿ ವೀಕ್ಷಕರೇ. ಇದು ನಮ್ಮ ಸೌರವ್ಯೂಹ. ಇಲ್ಲಿ ಎಲ್ಲ ಗ್ರಹಗಳನ್ನು ನಾನು ಬರೆದಿಲ್ಲ, ನಮಗೆ ಅರ್ಥ ಮಾಡ್ಕೊಳ್ಳೋಕ್ಕೆ ಕಲಿಯೋಕ್ಕೆ ಏನು ಅವಶ್ಯಕತೆ ಇದೆ ಆ ಗ್ರಹಗಳು ಮಾತ್ರ ಬರೆದಿದ್ದೀನಿ ನೋಡಿ. ಸೂರ್ಯ, ಬುಧ, ಶುಕ್ರ, ಭೂಮಿ, ಭೂಮಿಯ ಉಪಗ್ರಹ ಚಂದ್ರ, ಅದನ್ನು ನಾನು ಬರೆದಿದ್ದೀನಿ. ಓಕೆನಾ? ಈಗ ಗ್ರಹಗಳು ಯಾಕೆ ವಕ್ರಿ ಆಗ್ತವೆ ಅಂತ ನಾವು ನೋಡೋಣ. ಗ್ರಹಗಳು ವಕ್ರಿ ಆಗೋದು ಡಿಪೆಂಡ್ ಅಪಾನ್ ನಮ್ಮ ಭೂಮಿ. ಭೂಮಿಯಲ್ಲಿ ನಾವು ವಾಸ ಮಾಡ್ತಾ ಇದ್ದೀವಿ, ಭೂಮಿಯಿಂದ ನಾವು ನೋಡ್ತಾ ಇದ್ದೀವಿ ಅಲ್ವಾ? ಭೂಮಿ ಸುತ್ತೋ ಸ್ಪೀಡ್ಗೂ ಗ್ರಹಗಳು ಸುತ್ತೋ ಸ್ಪೀಡ್ಗೂ ವ್ಯತ್ಯಾಸ ಇದೆ. ಭೂಮಿಗೆ ಸಮಾನವಾಗಿ ಯಾವ ಗ್ರಹನೂ ಸುತ್ತಲ್ಲ. ಅದ್ರ ಸ್ಪೀಡಲ್ಲಿ ಈಗ ಬುಧ ಅದ್ರ ಸ್ಪೀಡಲ್ಲಿ ಅದು ಸುತ್ತುತ್ತೆ, ಶುಕ್ರ ಅದ್ರ ಸ್ಪೀಡಲ್ಲಿ ಅದು ಸುತ್ತುತ್ತೆ, ಭೂಮಿ ಅದ್ರ ಸ್ಪೀಡಲ್ಲಿ ಅದು ಸುತ್ತುತ್ತೆ. ಭೂಮಿಗೆ ಮ್ಯಾಚ್ ಆಗೋ ಥರ ಯಾವ ಸುತ್ತಲ್ಲ. ಓಕೆನಾ? ಚಂದ್ರನ ಬಿಟ್ಟು, ಚಂದ್ರ ಯಾವಾಗಲೂ ಜೊತೆಲಿರ್ತಾನೆ, ಅದು ಆಮೇಲೆ ಮಾತಾಡ್ತೀನಿ. ಬೇರೆ ಗ್ರಹಗಳು ಮ್ಯಾಚ್ ಆಗಲ್ಲ, ಅವ್ರದ್ದೇ ಸ್ಪೀಡು ಇರ್ತದೆ, ಇವ್ರದ್ದೇ ಸ್ಪೀಡ್ ಇರ್ತದೆ, ಇದು ಇವ್ರದ್ದೇ ಸ್ಪೀಡ್ ಇರುತ್ತೆ. ಆ ಸ್ಪೀಡು ಡಿಫ್ರೆನ್ಸ್ ಆದಾಗ ಗ್ರಹಗಳು ಹಿಮ್ಮುಖ ಚಲನೆಯನ್ನು ಹೊಂದುತ್ತವೆ. ಅದು ಹೆಂಗೆ ಹೊಂದುತ್ತವೆ ಅಂತ ಈಗ ನಿಮ್ಗೆ ಉದಾಹರಣೆ ಸಮೇತ ಪ್ರಾಕ್ಟಿಕಲಾಗಿ ಅರ್ಥ ಮಾಡಿಸ್ತೀನಿ ನೋಡಿ. ಅದಕ್ಕೊಂದು ಇನ್ಸ್ಟ್ರೂಮೆಂಟ್ ರೆಡಿ ಮಾಡಿದ್ದೀನಿ ಲೋ ಬಜೆಟಲ್ಲಿ. ನೋಡಿ, ಎರಡೇ ಪೆನ್ನು, ಒಂದೇ ರಬ್ಬರ್ ಬ್ಯಾಂಡು, ಇಷ್ಟರಲ್ಲಿ ಅರ್ಥ ಮಾಡಿಸ್ಬಿಡ್ತೀನಿ ನಿಮಗೆ ನೋಡಿ.
ಇದು ಭೂಮಿ, ನಾವು ಭೂಮಿಯಲ್ಲಿ ಇದ್ದೀವಿ. ಇದು ಶುಕ್ರ, ಶುಕ್ರ ಗ್ರಹ. ಈಗ ಶುಕ್ರ ಹೆಂಗೆ ವಕ್ರಿ ಆಗ್ತಾನೆ ಅಂತ ನಾವು ನೋಡೋಣ. ಭೂಮಿ ಅದ್ರ ಪಾಡ್ಗದು ಸೂರ್ಯನ ಸುತ್ತ ಅದ್ರ ಪಾಡ್ಗದು ಅದೇ ಲೈನಲ್ಲಿ ಹೋಗ್ತಾ ಇರುತ್ತೆ. ಆದರೆ ಶುಕ್ರ ಏನು ಮಾಡ್ತಾನೆ, ಭೂಮಿಗಿಂತ ಸ್ಪೀಡಾಗಿ ಸುತ್ತಾನೆ, ಸ್ಪೀಡಾಗಿ ಹೋಗ್ತಾನೆ. ಅವಾಗ ಏನಾಗುತ್ತೆ, ಈ ರಬ್ಬರ್ ಬ್ಯಾಂಡು ಇದೆ ನೋಡಿ, ಭೂಮಿ ಭೂಮಿಗೂ ಶುಕ್ರನಿಗೂ ಈ ರಬ್ಬರ್ ಬ್ಯಾಂಡ್ನ ಅಂತರ ನೋಡ್ಕೊಳ್ಳಿ, ಅಂತರ ಇಷ್ಟೈತೆ. ಇದೇನಾಗ್ತಾ ಇದೆ, ಭೂಮಿ ಲೈಟಾಗಿ ಮೂವ್ ಆಗ್ತಾ ಇರುತ್ತೆ, ಇದು ಸ್ವಲ್ಪ ಸ್ಪೀಡಾಗಿ ಮೂವ್ ಆಗ್ತಾ ಇರುತ್ತೆ, ಲೈಟಾಗಿ ಮೂವ್ ಆಗ್ತಾ ಇರುತ್ತೆ, ಸ್ಪೀಡಾಗಿ ಮೂವ್ ಆಗ್ತಾ ಇರುತ್ತೆ. ಈಗ ಅದನ್ನ ಭೂಮಿನೇ ತಡೆದು ನಿಲ್ಲಿಸ್ಕೊತೀನಿ, ಶುಕ್ರನ್ ಮಾತ್ರ ತೊಗೊತೀನಿ. ನೋಡಿ ಹೆಂಗೇನೆ ಈ ರಬ್ಬರ್ ಬ್ಯಾಂಡು ಉದ್ದ ಆದಂಗೆ ಆದಂಗೆಲ್ಲ ಗ್ರಹ ಅದು ನೇರವಾಗಿ ಚಲಿಸ್ತಾ ಇದೆ ಅಂತ ಅದರ ಅರ್ಥ. ನೋಡಿ ನೋಡಿ ಈಗ ಶುಕ್ರ ಚಲಿಸ್ತಾ ಇದ್ದಾನೆ, ರಬ್ಬರ್ ಬ್ಯಾಂಡು ಉದ್ದ ಆಗ್ತಾ ಐತೆ ಅಲ್ವಾ. ಈಗ ನೋಡಿ ಅವನ ಪಥದಲ್ಲಿ ಅವನು ಸುತ್ತಾ ಇದ್ದಾನೆ. ಇವಾಗ ನೋಡಿ ರಬ್ಬರ್ ಬ್ಯಾಂಡು ಅದರ ಲೆಂತ್ ಕಮ್ಮಿ ಆಗ್ತಾ ಬರ್ತಾ ಇದೆ. ಓಕೆನಾ? ನೆಕ್ಸ್ಟ್ ಇನ್ನೊಂದು ರೌಂಡ್ ಹಾಕೋಣ. ರಬ್ಬರ್ ಬ್ಯಾಂಡು ಜಾಸ್ತಿ ಆಯ್ತಾ ಇದೆ ಅಂದರೆ ಅಲ್ಲಿ ಶುಕ್ರ ಕರೆಕ್ಟಾಗಿ ಹೋಗ್ತಾ ಇದ್ದಾನೆ ಅಂತ ಅದರ ಅರ್ಥ. ಈಗ ರಬ್ಬರ್ ಬ್ಯಾಂಡ್ ಏನಾಗ್ತಾ ಇದೆ, ಲೆಂತ್ ಕಮ್ಮಿ ಆಗ್ತಾ ಬರುತ್ತೆ. ಅಬ್ಸರ್ವ್ ಮಾಡಿ. ಅಂದರೆ ನಾವು ಭೂಮಿ ಗ್ರಹದಲ್ಲಿ ಇರೋದ್ರಿಂದ ಭೂಮಿ ಗ್ರಹದಲ್ಲಿ ಕುತ್ಕೊಂಡು ನಾವು ಶುಕ್ರನ್ನ ನೋಡಿದಾಗ ಆ ಶುಕ್ರ ಹಿಂದಗಡೆಗೆ ಬರ್ತಾ ಇದ್ದಾನೆ. ನೋಡಿ ರಬ್ಬರ್ ಬ್ಯಾಂಡು ನೋಡಿ ಇಷ್ಟಿರೋ ಲೆಂತು ನೋಡಿ ಡೌನ್ ಆಗ್ತಾ ಬಂತು, ಹಿಂದಗಡೆಗೆ ಬರ್ತಾ ಇದ್ದಾನೆ ಅಂತ ನಮಗೆ ಅನ್ನಿಸ್ತಾ ಇದೆ. ಆದರೆ ಶುಕ್ರ ಏನು ಮಾಡ್ತಾ ಇದ್ದಾನೆ, ಅವನ ಕಕ್ಷೆಯಲ್ಲಿ ಅವನ ಪಥದಲ್ಲಿ ಅವನು ಸುತ್ತುತ್ತಾ ಇದ್ದಾನೆ. ಅವನು ಯಾರಿಗೂ ಕಾಂಪಿಟೇಟರ್ ಆಗಿಲ್ಲ. ಆದರೆ ಭೂಮಿಲಿ ನಾವಿರೋದ್ರಿಂದ ಶುಕ್ರ ಏನು ಮಾಡಿದ್ದಾನೆ, ಚೆನ್ನಾಗಿ ಹೋಗ್ತಿದ್ದವನು ನಾವು ಹುಟ್ಟಿದಾಗ, ನೀವು ಹುಟ್ಟಿದಾಗ ಶುಕ್ರ ಈ ಪೊಸಿಷನಲ್ಲಿ ಇರ್ತಾನೆ. ಅಂದರೆ ನೋಡಿ ಈಗ ರಬ್ಬರ್ ಬ್ಯಾಂಡ್ ಕಡಿಮೆ ಆಗ್ತಾ ಇದೆ ನೋಡಿ, ಈ ಟೈಮಲ್ಲಿ ಶುಕ್ರ ಇಲ್ಲಿರ್ತಾನೆ, ನಿಮ್ಮ ಭೂಮಿ ಇಲ್ಲಿರುತ್ತೆ. ಆ ಟೈಮಲ್ಲಿ ನೀವು ಹುಟ್ಟಿರ್ತೀರ, ಆವಾಗ ನಿಮ್ಗೆ ಶುಕ್ರ ವಕ್ರಿ ಆಗ್ಬಿಟ್ಟವನೆ ಅಂತ ಆಗುತ್ತೆ. ಇನ್ನೊಬ್ರಿಗೆ ಏನಾಗುತ್ತೆ, ಶುಕ್ರ ಮೂಮೆಂಟಲ್ಲಿ ಇರ್ತಾನೆ ನೋಡಿ, ಇಲ್ಲಿರ್ತಾನೆ ಅಥವಾ ಇಲ್ಲಿರ್ತಾನೆ. ಆವಾಗ ಅವರು ಹುಟ್ಟುತ್ತಾರೆ ಒಬ್ಬರ ವ್ಯಕ್ತಿ, ಅವರಿಗೆ ಶುಕ್ರ ವಕ್ರಿ ಆಗಲ್ಲ, ನೇರವಾಗಿ ಚಲಿಸ್ತಾ ಇದ್ದಾನೆ ಅಂತ ಅದರ ಅರ್ಥ. ಅರ್ಥ ಆಯ್ತಾ? ಇಷ್ಟೇ ಸಿಂಪಲ್ ಸೀಕ್ರೆಟು. ನೆಕ್ಸ್ಟು ಬುಧನ್ನ ತಗೊಳ್ಳಿ. ಸೇಮ್ ಬುಧನೂ ಅಷ್ಟೇ. ಬುಧ ಇಲ್ಲಿದ್ದಾನೆ ಅಲ್ವಾ, ಭೂಮಿ ಇಲ್ಲಿದೆ. ಆ್ಯಕ್ಚುಲಿ ಭೂಮಿ ಸ್ವಲ್ಪ ನಿಧಾನಕ್ಕೆ ಹೋಗ್ತಾ ಇರುತ್ತೆ. ನಾನು ನಿಮ್ಗೆ ಅರ್ಥ ಮಾಡ್ಸೋಕ್ಕೋಸ್ಕರ ಭೂಮಿನ ತಡೆದು ನಿಲ್ಲಿಸ್ಕೊಂಡಿದ್ದೀನಿ. ನೋಡಿ ಭೂಮಿ, ಬುಧ ಇಲ್ಲಿದ್ದಾನೆ ಅಲ್ವಾ, ನೋಡಿ ಬುಧ ಈಗ ನಾರ್ಮಲಾಗಿದ್ದಾನೆ ನಾರ್ಮಲಾಗಿದ್ದಾನೆ. ರಬ್ಬರ್ ಬ್ಯಾಂಡ್ ಅಬ್ಸರ್ವ್ ಮಾಡಿ ನೋಡಿ, ಡೌನ್ ಆಗ್ತಾ ಇದೆ, ರಬ್ಬರ್ ಬ್ಯಾಂಡು ಕಡಿಮೆ ಆಗ್ತಾ ಇದೆ ನೋಡಿ, ಈಗ ಜಾಸ್ತಿ ರಬ್ಬರ್ ಬ್ಯಾಂಡ್ ಎಳಿತಾ ಐತೆ, ಜಾಸ್ತಿ ಆಗ್ತಾ ಐತೆ. ಅಲ್ಲಿ ಬುಧ ನಾರ್ಮಲಾಗಿ ಚಲಿಸ್ತಾ ಇದ್ದಾನೆ ಅಂತ ಅದರ ಅರ್ಥ. ರಬ್ಬರ್ ಬ್ಯಾಂಡ್ ಯಾವಾಗ ಡೌನ್ ಆಗ್ತೈತೆ ನೋಡಿ, ಆವಾಗ ಏನಾಗುತ್ತೆ, ಭೂಮಿಲಿ ಕುಂತ್ಕೊಂಡಿರೋ ನೋಡ್ತಾ ಇರೋ ನಮಗೆ ಬುಧ ಗ್ರಹ ಹಿಮ್ಮುಖ ಚಲನೆ ಹಿಂದಗಡೆಗೆ ಬರ್ತಾ ಇದ್ದಾನೆ ಅಂತ ನಮಗೆ ಅನಿಸುತ್ತೆ. ಆದರೆ ಅದು ಬರಲ್ಲ. ಇದೇ ಸತ್ಯ, ಇದೇ ನಿತ್ಯ. ಓಕೆನಾ? ಇದು ಪ್ರಾಕ್ಟಿಕಲ್ಲು. ಇದನ್ನು ಅರ್ಥ ಮಾಡ್ಕೊಂಬಿಟ್ರೆ ನಾವು ಮುಂದೆ ಹೋಗೋಕ್ಕೆ ಅನುಕೂಲ ಆಗುತ್ತೆ. ಓಕೆ, ಈಗ ಅರ್ಥ ಆಯ್ತಲ್ವ ವೀಕ್ಷಕರೇ, ಭೂಮಿ ಇದು ಯಾವ ಥರ ಏನೇನು ಇರ್ತತ ಅಂತ. ಈಗ ನೆಕ್ಸ್ಟ್ ಕ್ವಶನ್ ಅರ್ಥ ಮಾಡೋಣ. ಸೂರ್ಯ ಮತ್ತು ಚಂದ್ರ ಎಂದಿಗೂ ಹಿಮ್ಮುಖ ಚಲನೆ ಆಗುವುದಿಲ್ಲ ಏಕೆ? ಸೂರ್ಯ ಮತ್ತು ಚಂದ್ರರು ಯಾವತ್ತೂ ಹಿಂಚಲನೆ ವಕ್ರಿ ಆಗಲ್ಲ, ಹಿಮ್ಮುಖ ಚಲನೆ ಮಾಡಲ್ಲ. ಯಾಕೆ ಅಂತಂದರೆ ಸಿಂಪಲ್ಲು ನೋಡಿ, ಭೂಮಿಲಿದ್ದಾನ, ಸೂರ್ಯ ಇಲ್ಲಿದ್ದಾನೆ. ಸೂರ್ಯ ಒಂದು ನಕ್ಷತ್ರ, ಅವನು ಚಲಿಸಲ್ಲ. ಓಕೆನಾ? ಯಾವುದೇ ನಕ್ಷತ್ರ ಆದರೂ ಚಲಿಸಲ್ಲ, ಗ್ರಹ ಮಾತ್ರ ಚಲಿಸೋದು. ಭೂಮಿ ಇಲ್ಲಿರೋ ಭೂಮಿ ಇಲ್ಲಿಗಾದರೂ ಬರಲಿ ಇಲ್ಲಿಗಾದರೂ ಬರಲಿ, ಭೂಮಿಗೂ ಸೂರ್ಯನಿಗೂ ಇರೋ ಲೆಂತ್ ನೋಡಿ ಇಷ್ಟೈತಾ? ಭೂಮಿ ಇಲ್ಲಿಗೆ ಬಂದ್ರೂ ಆ ಲೆಂತ್ ಹಂಗೆ ಅಷ್ಟೇ ಇರುತ್ತೆ, ಇಲ್ಲಿಗೆ ಬಂದ್ರೂ ಆ ಲೆಂತ್ ಅಷ್ಟೇ ಇರುತ್ತದೆ ಅಲ್ವಾ? ಈಗ ಶುಕ್ರ ಮತ್ತು ಬುಧ ಅವ್ರದ್ದು ಲೆಂತು ಜಾಸ್ತಿ ಆಯಿತು, ಕಡಿಮೆ ಆಯಿತು. ಬಟ್ ಈ ಭೂ ಭೂಮಿ ಮತ್ತು ಸೂರ್ಯನ ಲೆಂತು ಯಾವಾಗಲೂ ಸಮಾನವಾಗಿರುತ್ತದೆ. ಅದಕ್ಕೆ ಸೂರ್ಯ ವಕ್ರಿ ಆಗಲ್ಲ. ನೆಕ್ಸ್ಟು ಚಂದ್ರನೂ ವಕ್ರಿ ಆಗಲ್ಲ. ಯಾಕೆ ಅಂದರೆ ಭೂಮಿಗೆ ಉಪಗ್ರಹ ಚಂದ್ರ. ಅಂದರೆ ಈ ಗಾಳಿಪಟಕ್ಕೆ ಬಾಲಂಗೊಂಚಿ ಇರ್ತದಲ್ಲ ಹಂಗೆ ಭೂಮಿ ಯಾವ ಎಲ್ಲ ಭೂಮಿ ಯಾವ ಕಡೆ ಹೋಗ್ತಾ ಇರುತ್ತೋ ಆ ಕಡೆ ಚಂದ್ರ ಹೋಗ್ತಾ ಇರ್ತಾನೆ. ಭೂಮಿ ಯಾವ ಸ್ಪೀಡಲ್ಲಿ ಹೋಗ್ತಾ ಇರ್ತದೋ ಆ ಸ್ಪೀಡಲ್ಲಿ ಚಂದ್ರನು ಜೊತೆಲೇ ಹೋಗ್ತಾ ಇರ್ತಾನೆ. ಚಂದ್ರ ಭೂಮಿಗೆ ಹತ್ರನೂ ಆಗಲ್ಲ, ದೂರನೂ ಆಗಲ್ಲ. ಒಂದು ಮಿನಿಮಮ್ ರೇಂಜಲ್ಲಿ ಅವ್ನು ಸುತ್ತು ಅವನು ಸುತ್ತ ಅವ್ನು ಸುತ್ತಕೊಂಡು ಆರಾಮಾಗಿ ಅವ್ನ ಜೊತೆಲೇ ಇರ್ತಾನೆ. ಒಂಥರ ಗಾಳಿಪಟಕ್ಕೆ ಬಾಲಂಗೊಂಚಿ ಇದ್ದಂಗೆ ಇರ್ತಾನೆ. ಅದರಿಂದ ಅಂದರೆ ಸ್ಪೀಡ್ ವ್ಯತ್ಯಾಸ ಆಗದೇ ಇರೋದ್ರಿಂದ ಚಂದ್ರ ವಕ್ರಿ ಆಗಲ್ಲ. ಇದೇ ಸತ್ಯ, ಇದೇ ನಿತ್ಯ ವೀಕ್ಷಕರೇ. ಮತ್ತು ಈಗ ನಾವು ವಕ್ರಿ ಗ್ರಹಗಳ ಫಲಿತಾಂಶ ಹೇಗಿರುತ್ತದೆ ಅಂತ ನೋಡೋಣ ವೀಕ್ಷಕರೇ. ಇವಾಗ ನಾವು ಇದು ನನಗೆ ಹೇಳಿದ್ದೀನಿ, ಅವ್ರ ಪಾಡ್ಗವರು ಬರ್ತಾ ಇರ್ತಾರೆ, ಅವ್ರ ಕಕ್ಷೆಯಲ್ಲಿ ಸುತ್ತುತ್ತಾ ಇರ್ತಾರೆ. ಭೂಮಿಯಿಂದ ನೋಡಿದಾಗ ನಮ್ಗೆ ಹಂಗನ್ಸುತ್ತೆ ಅಂತ ಅಂದಿದ್ದೀವಿ. ಆದರೆ ಇದ್ರ ಪರಿಣಾಮ ನಮ್ಮ ಮೇಲೆ ಬೀರುತ್ತೆ, ನಮ್ಮ ಜಾತಕದ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಬೀರುತ್ತೆ. ಯಾವ ಥರ ಬೀರುತ್ತೆ ಅಂತ ನೋಡೋಣ ಬನ್ನಿ ವೀಕ್ಷಕರೇ. ವಕ್ರಿ ಗ್ರಹಗಳ ಫಲಿತಾಂಶ ಹೇಗಿರುತ್ತದೆ? ಇಲ್ಲಿ ಮೂರು ನಿಯಮಗಳನ್ನು ನಾನು ಬರೆದಿದ್ದೀನಿ, ಎ ಬಿ ಸಿ ಅಂತ. ಈ ಮೂರೂ ನಿಯಮಗಳನ್ನು ಅಪ್ಲೈ ಮಾಡಿ ನಾವು ಜಾತಕವನ್ನು ನೋಡಬೇಕು, ಸುಮ್ಮನೆ ನೋಡಬಾರ್ದು.
ನೋಡಿ, ವಕ್ರಿ ಗ್ರಹ ಸಾಮಾನ್ಯವಾಗಿ ಆಯಾ ಘಟನೆಗಳನ್ನು ವಿಳಂಬ ಮಾಡಿಬಿಡುತ್ತೆ. ಹಂಗಂದರೆ ಆ ಗ್ರಹ ಕರೆಕ್ಟಾಗಿ ಡಿಗ್ರಿ ವೈಸ್ ನೋಡ್ಕೊಳ್ಳಿ, ಅದು ಇಂಪಾರ್ಟೆಂಟು. ನೀವು ಡಿಗ್ರಿ ವೈಸ್ ನೋಡ್ದೇ ಸುಮ್ಮನೆ ಜಾತಕ ನೋಡಿದ್ರೆ ವೇಸ್ಟು. ಅಂದರೆ ಬಿಲ್ಡಿಂಗ್ ಸ್ಟ್ರಾಂಗಾಗಿ ಕಟ್ಟಿದ್ರೂ ಬೇಸ್ಮೆಂಟ್ ವೀಕ್ ಆಗಿಬಿಟ್ರೆ ಹೋಯ್ತಲ್ಲಿ. ಅದಕ್ಕೋಸ್ಕರ ಡಿಗ್ರಿ ವೈಸು ಕರೆಕ್ಟಾಗಿ ನೋಡ್ಕೊಂಡು ಆಮೇಲೆ ಮುಂದಕ್ಕೆ ಹೋಗಿ. ವಕ್ರಿಗ್ರಹ ಸಾಮಾನ್ಯವಾಗಿ ಆಯಾ ಘಟನೆಗಳನ್ನು ವಿಳಂಬ ಮಾಡಿಬಿಡುತ್ತೆ, ಸ್ಲೋ ಮಾಡಿಬಿಡ್ತದೆ. ಫಾರ್ ಎಕ್ಸಾಂಪಲ್, ಅವನು ಆ ಗ್ರಹ ವಕ್ರಿ ಆಗಿರೋ ಗ್ರಹ ಯಾವ ಮನೇಲಿ ಕುತ್ಕೊಂಡಿದ್ದಾನೋ ಆ ಮನೆಯ ಫಲವನ್ನು ಸ್ಲೋ ಮಾಡ್ತಾನೆ, ವಿಳಂಬ ಮಾಡ್ತಾನೆ, ಡಿಲೇ ಮಾಡ್ತಾನೆ. ಓಕೆನಾ? ಡಿಲೇ ಮಾಡಿ ಕೊಡ್ತಾನೆ, ಅದಂತೂ ಪಕ್ಕ. ಇದು ನಿಯಮ ಎ. ಡಿಲೇ ಮಾಡ್ತಾನೆ ಕೊಡ್ತಾನೆ, ಡಿಲೇ ಮಾಡ್ತಾನೆ ಕೊಡ್ತಾನೆ ಅಂದರೆ ಇದಕ್ಕೆ ಉದಾಹರಣೆ ಹೇಳ್ತೀನಿ ನೋಡಿ. ಒಬ್ಬ ವ್ಯಕ್ತಿ ಒಬ್ಬ ವ್ಯಕ್ತಿ ಹತ್ರ ಇನ್ನೊಬ್ಬ ವ್ಯಕ್ತಿ ಒಂದು ಲಕ್ಷ ಸಾಲ ಕೇಳ್ತಾನೆ ಅಂತ ಅಂದ್ಕೊಳ್ಳಿ. ಆವಾಗ ಅವನಿಗೆ ರೆಟ್ರೋಗ್ರೇಡ್ ಇರ್ತದೆ. ಸಾಲ ಕೊಡುವಂಥ ವ್ಯಕ್ತಿ ಏನು ಮಾಡ್ತಾನೆ, ಸರಿ ಒಂದು ವಾರ ಬಿಟ್ಕೊಂಡು ಫೋನ್ ಮಾಡಪ್ಪ ನೋಡ್ತೀನಿ ಅಂತ ಹೇಳ್ತಾನೆ. ಅವನು ಒಂದು ವಾರ ಬಿಟ್ಕೊಂಡು ಫೋನ್ ಮಾಡ್ತಾನೆ. ಆಯಿತು, ನಾ ಫ್ಯಾಕ್ಟ್ರಿ ಹತ್ರ ಬಂದ್ಬಿಡು, ಇನ್ನೊಂದು ಐದು ದಿನ ಬಿಟ್ಕೊಂಡು ನಾನು ಅಲ್ಲಿ ಕೊಡ್ತೀನಿ ಅಂತ ಹೇಳ್ತಾನೆ. ಫ್ಯಾಕ್ಟ್ರಿ ಹತ್ರನೂ ಅವನು ಹೋಗ್ತಾನೆ. ಇಲ್ಲ ಕಣಪ್ಪ, ನಂಗೆ ಅರ್ಜೆಂಟ್ ಕೆಲಸ ಇತ್ತು, ನಾನು ಹೋಗ್ಬಿಟ್ಟೆ, ನಮ್ಮ ಮನೇಲಿ ಕೊಟ್ಟಿರ್ತೀನಿ ಈಸ್ಕೋ ಅಂತಾನೆ. ಇವ್ನು ಮನೆಗೆ ಹೋಗ್ತಾನೆ. ಇಲ್ಲ, ನಮ್ಮ ಮನೆಯವರು ಅವ್ರ ಹೆಂಡ್ತಿ ಹೇಳ್ತಾರೆ, ನಮ್ಮ ಯಜಮಾನ್ರು ನಮ್ಮ ಹಣ ಕೊಡು ಅಂತ ಹೇಳಿಲ್ಲ ಮತ್ತು ನಮ್ಗೆ ಕೊಟ್ಬಿಟ್ಟು ಹೋಗಿಲ್ಲ, ನಾ ಅವ್ರಿಗೆ ಫೋನ್ ಮಾಡಿ ನಮ್ಗೆ ಗೊತ್ತಿಲ್ಲ ಅಂತಾರೆ. ಮತ್ತೆ ಅವನು ಅವ್ರಿಗೆ ಫೋನ್ ಮಾಡ್ತಾನೆ. ಇಲ್ಲಪ್ಪ ಕೊಡೋದು ಮರ್ತ್ಬಿಟ್ಟೆ, ಸ್ವಲ್ಪ ತಡಿ, ನಾನು ಎಲ್ಲೋ ಮಂಗ್ಳೂರಿಗೆ ಹೋಗ್ತಾಯಿದ್ದೀನಿ, ವಾಪಸ್ ಬಂದಮೇಲೆ ಕೊಡ್ತೀನಿ ಅಂತ ಅಂತಾನೆ. ನೋಡಿ, ಒಂದು ಲಕ್ಷ ಸಾಲ ಕೊಡೋದಕ್ಕೆ ಸತಾಯಿಸಿ ಒಂದು ಇಪ್ಪತ್ತು ದಿನ ಇಪ್ಪತ್ತೈದು ದಿನ ಒಂದು ತಿಂಗಳು ಆಟ ಆಡಿಸಿ ಕೊನೆಗೆ ಕೊಡ್ತಾನೆ. ಹಂಗೆ ಗ್ರಹ ಯಾವ ಮನೆಯಲ್ಲಿ ವಕ್ರಿ ಆಗ್ಬಿಟ್ಟೈತೋ ಆ ಮನೆಯ ಫಲವನ್ನು ಈ ಥರ ಸತಾಯಿಸಿ ವಿಳಂಬ ಮಾಡಿ ಇತ್ತಗೆ ಕೊಡಲ್ಲ ಅಂತಲೂ ಹೇಳಲ್ಲ, ಕೊಡದೇನೇನೂ ಇರಲ್ಲ, ತುಂಬ ಲೇಟ್ ಮಾಡಿ ಕಾಯಿಸಿ ಕೊಡುತ್ತೆ. ಓಕೆನಾ? ಇದು ನಿಯಮ ಒಂದು. ನೆಕ್ಸ್ಟು ನಿಯಮ ಎರಡು, ವಕ್ರಿ ಗ್ರಹದ ನಕ್ಷತ್ರಾಧಿಪತಿಯು ವಕ್ರಿಯಾಗಿದ್ದರೆ ಫಲ ಸಿಗುವುದಿಲ್ಲ. ಹಂಗಂದರೆ ಒಂದು ಉದಾಹರಣೆ ತಗೊಳ್ಳೋಣ. ಈಗ ಗುರುಗ್ರಹ ವಕ್ರಿ ಆಗ್ಬಿಟ್ಟಿದ್ದಾನೆ ಅಂತ ತಗೊಳ್ಳಿ, ಓಕೆನಾ? ಅವನು ಅನುರಾಧ ನಕ್ಷತ್ರದಲ್ಲಿ ಕುಂತಿರ್ತಾನೆ. ಅನುರಾಧ ನಕ್ಷತ್ರಕ್ಕೆ ಅಧಿಪತಿ ಯಾರು? ಶನಿ. ಅವನೂ ವಕ್ರಿ ಆಗ್ಬಿಟ್ಟಾಗ ಆ ಫಲ ಕೊಡಲ್ಲ. ಈಗ ಹೇಳದ್ನಲ್ಲ ಅಮೌಂಟು ಒಂದು ಲಕ್ಷ, ಅವನು ಒಂದು ಇಪ್ಪತ್ತೈದು ದಿನ ಒಂದು ತಿಂಗಳು ಆಟ ಆಡಿಸ್ಬಿಟ್ಟು ಕೊನೆಗೆ ಇಲ್ಲಪ್ಪ ನನಗೆ ಯಾವುದೋ ಬಿಲ್ ಆಗಬೇಕಿತ್ತು, ಆಗಲಿಲ್ಲ, ನನ್ನ ಕೈಯಲ್ಲಿ ಅಡ್ಜಸ್ಟ್ ಮಾಡೋಕ್ಕಾಗಲಿಲ್ಲ, ನೀನು ಬೇರೆ ಕಡೆ ಪ್ರಯತ್ನ ಪಡು, ನನ್ನ ಕೈಯಲ್ಲಿ ಆಗಲ್ಲ ಅಂತ ಅವನು ಹೇಳ್ಬಿಡ್ತಾನೆ. ಯಾವಾಗ ಗ್ರಹ ವಕ್ರಿಯಾಗಿದ್ದು ಗ್ರಹ ಯಾವ ನಕ್ಷತ್ರದಲ್ಲಿ ಕುಂತ್ಕೊಂಡಿದೆ ಅದನ್ನು ನೋಡಿ, ಆ ನಕ್ಷತ್ರಾಧಿಪತಿನೂ ವಕ್ರಿಯಾಗಿದ್ದರೆ ಆಗ ಆ ಫಲ ಸಿಗಲ್ಲ. ಸಿಗುತ್ತೆ ಸಿಗುತ್ತೆ ಅನ್ನೋ ಮೂಮೆಂಟಲ್ಲಿ ಕೊನೆಗೆ ಕೈ ಎತ್ಬಿಡ್ತಾರೆ, ಕೊನೆಗೆ ಅದು ಸಿಗಲ್ಲ, ಡಿಲೇ ಆಗಿ ಡಿನೇ ಆಗಿಬಿಡುತ್ತೆ. ಇದು ನಿಯಮ ಎರಡು.
ನೆಕ್ಸ್ಟು ಮೂರನೇ ನಿಯಮ, ರಾಹು ಕೇತು ಹೊರತುಪಡಿಸಿ ಈ ನಿಯಮಗಳು ಅನ್ವಯಿಸುತ್ತದೆ. ಯಾವ ನಿಯಮ? ನಂಬರ್ ಎ. ನಂಬರ್ ಎನಲ್ಲಿ ವಕ್ರಿಗ್ರಹ ಸಾಮಾನ್ಯವಾಗಿ ಆಯಾ ಘಟನೆಗಳನ್ನು ವಿಳಂಬ ಮಾಡಿಬಿಡುತ್ತದೆ ಅಂತ ಹೇಳಿದ್ನಲ್ಲ, ಇದು ಗ್ರಹ ಏನು ಮಾಡುತ್ತೆ, ಇದನ್ನು ಹೊರತುಪಡಿಸಿ ಇದು ನಡೆಯಲ್ಲ, ಇದನ್ನು ಬಿಟ್ಟು ಅಂದರೆ ಫಾರ್ ಎಕ್ಸಾಂಪಲ್ಲು ಏಳನೇ ಮನೆಯಲ್ಲಿ ರಾಹುನೋ ಕೇತುನೋ ಇರ್ತಾನೆ, ಅವ್ರ ಮದುವೆನ ಡಿಲೇ ಮಾಡೇ ಮಾಡ್ತಾರೆ. ಆದರೆ ಯಾವುದೇ ಒಂದು ಗ್ರಹಕ್ಕೆ ನಕ್ಷತ್ರಾಧಿಪತಿಯಾಗಿ ರಾಹು ಅಥವಾ ಕೇತು ಬಂದಾಗ ಫಲ ಸಿಗದೇ ಇರೋ ಥರ ಮಾಡಲ್ಲ, ಅವರು ಸಿಗೋ ಥರ ಮಾಡ್ತಾರೆ. ಯಾಕೆಂದರೆ ಅವರು ಯಾವಾಗಲೂ ರೆಟ್ರೋ ಆಗಿರ್ತಾರೆ. ಅದರಿಂದ ನಕ್ಷತ್ರಾಧಿಪತಿಯಾಗಿ ರಾಹು ಕೇತು ಬಂದಾಗ ಆ ಕೆಲಸ ಆಗುತ್ತೆ, ಓಕೆನಾ? ಗ್ರಹದಲ್ಲೇ ಬಂದ್ಬಿಟ್ಟಾಗ ಅದು ಸ್ವಲ್ಪ ವಿಳಂಬ ಆಗುತ್ತೆ. ಆ ಥರ ಇದು ಅರ್ಥ ಮಾಡ್ಕೊಬೇಕು ವೀಕ್ಷಕರೇ. ಈಗ ನಾವು ಒಂದನೇ ಮನೆಯಲ್ಲಿ ಯಾವುದೇ ಗ್ರಹ ಆಗಿರಲಿ, ಸೂರ್ಯಚಂದ್ರರು ವಕ್ರಿ ಆಗಲ್ಲ ಅಂತ ಹೇಳಿದ್ದೀನಿ, ರಾಹು ಕೇತುದು ಹೇಳಿದ್ದೀನಿ. ಮುಕ್ ಮಿಕ್ಕುಳಿದ ಯಾವುದೇ ಗ್ರಹಗಳು ಒಂದನೇ ಮನೆಯಲ್ಲಿ ಕುಳಿತು ವಕ್ರಿಯಾಗಿದ್ದರೆ ವ್ಯಕ್ತಿ ಮೂವತ್ತೈದು ವಯಸ್ಸಿನ ನಂತರ ಒಳ್ಳೆಯ ಹೆಸರು, ಆರೋಗ್ಯವನ್ನು ಪಡೆಯುತ್ತಾನೆ. ಮತ್ತು ಇಲ್ಲಿ ಒಂದನೇ ಮನೆ ಬಗ್ಗೆ ನೋಡಿ, ಒಂದನೇ ಮನೆ, ಎರಡನೇ ಮನೆ, ಮೂರನೇ ಮನೆ ಇದೆಲ್ಲ ನಾನು ಎಪಿಸೋಡ್ ಮಾಡಿದ್ದೀನಿ, ಹನ್ನೆರಡು ಮನೆ ಮಾಡಿದ್ದೀನಿ. ಈ ಆ ಒಂದನೇ ಫಾರ್ ಎಕ್ಸಾಂಪಲ್ ಈಗ ಆರನೇ ಮನೆ, ಆರನೇ ಮನೆಗೆ ಸಂಬಂಧಪಟ್ಟಂಗೆ ನಾನು ಏನೇನು ಹೇಳಿದ್ದೀನಿ ಗುಣಲಕ್ಷಣಗಳು ಅದೆಲ್ಲದರಲ್ಲೂ ಸ್ಲೋ ಡೌನ್ ಆಗುತ್ತೆ. ನಾನಿಲ್ಲಿ ಎಲ್ಲನೂ ಬರೆಯೋಕ್ಕಾಗಲ್ಲ ಅಂತ ಮೇಯ್ನ್ ಮೇಯ್ನ್ ಪಾಯಿಂಟ್ಸ್ನ ಎತ್ಕೊಂಡು ಬರೀತಾ ಇದ್ದೀನಿ, ನೀವು ಎಲ್ಲನೂ ಗಮನಿಸಬೇಕು, ಓಕೆನಾ? ವ್ಯಕ್ತಿ ಮೂವತ್ತೈದು ವಯಸ್ಸಿನ ನಂತರ ಒಳ್ಳೆಯ ಹೆಸರು, ಆರೋಗ್ಯವನ್ನು ಪಡೆಯುತ್ತಾನೆ. ಮತ್ತು ಎರಡನೇ ಮನೆಯಲ್ಲಿ ಗ್ರಹ ಕುಳಿತು ವಕ್ರಿಯಾಗಿದ್ದರೆ ಆ ವ್ಯಕ್ತಿ ಮೂವತ್ತೈದು ವಯಸ್ಸಿನ ನಂತರ ಹೆಚ್ಚು ಠೇವಣಿಯನ್ನು ಹೊಂದುತ್ತಾನೆ. ಬ್ಯಾಂಕ್ ಬ್ಯಾಲೆನ್ಸು, ಡೆಪಾಸಿಟು, ಆವಾಗ ದುಡ್ಡು ಕೂಡಿಕೋದು ಅದನ್ನೆಲ್ಲ ಅವನು ಮಾಡ್ತಾನೆ. ಇದ್ರ ಜೊತೆಗೆ ಎರಡನೇ ಮನೆ ಗುಣಲಕ್ಷಣ ಎಲ್ಲನೂ ಅಬ್ಸರ್ವ್ ಮಾಡಿ, ಅದೆಲ್ಲ ಬರುತ್ತೆ. ಎರಡನೇ ಮನೆ ಫ್ಯಾಮಿಲಿಗೋಸ್ಕರ ಅವನು ಬಾಳೋದು, ಫ್ಯಾಮಿಲಿ ಓರಿಯೆಂಟೆಡ್ ಆಗೋದು. ಮೂವತ್ತೈದು ವರ್ಷದ ನಂತರ ಅವನು ನಮ್ಮ ಮನೆ, ನನ್ನ ಸಂಸಾರ, ನಮ್ಮ ಜೀವನ ಅದ್ರ ಕಡೆ ಗಮನ ಕೊಡ್ತಾನೆ. ಅರ್ಥ ಆಯ್ತಾ? ಒಂದು ಮಾತ್ರ ನಾನು ಬರೆದಿದ್ದೀನಿ, ಎಲ್ಲನೂ ನೀವು ತಗೋಬೇಕು. ನೆಕ್ಸ್ಟು ಮೂರನೇ ಮನೆ, ಒಡ ಹುಟ್ಟಿದವರಿಂದ ಬೆಂಬಲ ಸಿಗುವುದಿಲ್ಲ. ಇದರಲ್ಲಿ ಮಾತ್ರ ಸ್ಲೋನೂ ಆಗಲ್ಲ, ಏನೂ ಆಗಲ್ಲ, ಬೆಂಬಲ ಸಿಗಲ್ಲ. ಮೂರನೇ ಮನೆ ಬಂದು ಫಿಫ್ಟಿ ಫಿಫ್ಟಿ, ಆ ಕಡೆನೂ ಅಲ್ಲ ಈ ಕಡೆನೂ ಅಲ್ಲ. ಇದು ಓಕೆ ಅಂದರೆ ಫಾರ್ ಎಕ್ಸಾಂಪಲ್ ಇದು ಖಾಲಿ ಹಾಳೆ ಇದ್ದಂಗೆ ಮೂರನೇ ಮನೆ, ಆಯಿತಾ? ಖಾಲಿ ಹಾಳೆಯಲ್ಲಿ ನೀವು ಒಳ್ಳೆಯದನ್ನಾರು ಬರಿಬೋದು, ಕೆಟ್ಟದನ್ನಾರು ಬರಿಬೋದು, ಆ ಥರ. ಇದು ನಾರ್ಮಲಾಗಿರ್ತದೆ. ಪ್ಲಸ್ ಸಿಕ್ಕಿದ್ರೆ ಪ್ಲಸ್ ಆಗಿಬಿಡುತ್ತೆ, ಮೈನಸ್ ಸಿಕ್ಕಿದ್ರೆ ಮೈನಸ್ ಆಗಿಬಿಡುತ್ತೆ. ಅದರಿಂದ ವಕ್ರಿ ಅಂದರೆ ಮೈನಸ್ ಆಗ್ಬಿಡುತ್ತಲ್ವ, ಆವಾಗ ಏನು ಮಾಡ್ತದೆ, ಬೆಂಬಲ ಸಿಗಲ್ಲ ಒಡ ಹುಟ್ಟಿದವರಿಂದ. ಈ ರೀತಿ ಇದು ಕೆಲಸವನ್ನು ಮಾಡುತ್ತೆ.
ನೆಕ್ಸ್ಟು ವೀಕ್ಷಕರೇ, ನಾಲ್ಕನೇ ಮನೆಯಲ್ಲಿ ಗ್ರಹ ಕುಳಿತು ವಕ್ರಿಯಾಗಿದ್ದರೆ ಶಿಕ್ಷಣದಲ್ಲಿ ಬದಲಾವಣೆ, ಗೊಂದಲ, ವಿಳಂಬ, ವಿರಾಮ ಆಗುತ್ತೆ. ಆಸ್ತಿ ಖರೀದಿಸಲು, ಮಾರಾಟ ಮಾಡಲು ವಿಳಂಬ, ಫಲ ಸಿಗುವುದಿಲ್ಲ. ಈಗ ನೋಡಿ, ಒಂದು ಉದಾಹರಣೆ ತಗೊಳ್ಳೋಣ. ಆಸ್ತಿ ಮಾರಾಟ ಮಾಡಲು ಈಗ ಗ್ರಹ ವಕ್ರಿ ಆಗ್ಬಿಟ್ಟೈತೆ ಅಂತ ತಗೊಳ್ಳಿ. ನಾಲ್ಕನೇ ಮನೆಯಲ್ಲಿ ಯಾವುದೋ ಒಂದು ಗ್ರಹ ವಕ್ರಿ ಆಗ್ಬಿಟ್ಟೈತೆ, ಅವರು ಆಸ್ತಿನ ಮಾರಾಟ ಮಾಡಬೇಕು ಅಂತ ಹೋಗ್ತಾರೆ. ನೋಡಿ, ಅವ್ರಿಗೊಂದು ಎರಡು ವರ್ಷ ಮೂರು ವರ್ಷ ಅವರು ಸೇಲ್ಗೆ ಸೇಲ್ಗಿಕ್ತಾರೆ. ಪ್ರಾಪರ್ಟಿ ಕೇಳೋರೇ ಇಲ್ಲ, ಅದು ಮಾರಕ್ಕೆ ಮಾರಾಟವಾಗೋದೇ ಇಲ್ಲ. ಬ್ರೋಕರ್ಗಳಿಗೆಲ್ಲ ಹೇಳ್ತಾರೆ, ನಿಮಗೂ ಕಮಿಷನ್ ಕೊಡ್ತೀವಿ, ಮಾರಿ ನಮ್ಮ ಜಮೀನನ್ನ ನಮ್ಮ ಸೈಟ್ನ ಅಂತ ಹೇಳ್ತಾರೆ. ಆಯ್ತು ಸರ್ ಮಾರ್ಕೊಡ್ತೀವಿ ಅಂತ ಅವರು ಹೇಳ್ತಾರೆ. ಬಟ್ ತಗೊಳ್ಳೋಕೆ ಜನನೇ ಬರೋಲ್ಲ. ಎರಡು ಮೂರು ವರ್ಷ ಆದ್ರೂ ಸೇಲ್ಗೆ ಇಟ್ಟಿದ್ರೂ ಆ ಒಂದು ಸೈಟು ಸೇಲ್ ಆಗಲ್ಲ. ಗ್ರಹ ವಕ್ರಿಯಾಗಿದೆ, ಓಕೆನಾ? ಬಟ್ ಸ್ವಲ್ಪ ವಕ್ರಿ ಅದ್ರ ನಕ್ಷತ್ರಾಧಿಪತಿನೂ ಅದ್ರ ನಕ್ಷತ್ರಾಧಿಪತಿನೂ ವಕ್ರಿ ಆಗಬಾರ್ದು. ಆವಾಗ ಏನಾಗುತ್ತೆ, ಒಂದು ವರ್ಷ ಎರಡು ವರ್ಷ ಈ ಥರ ಟೈಮ್ ತೊಗೊಂಡು ಡಿಲೇ ಮಾಡಿ ಆಮೇಲೆ ಸೇಲ್ ಆಗುತ್ತೆ, ಓಕೆನಾ? ಆ ಗ್ರಹ ಯಾವ ನಕ್ಷತ್ರದಲ್ಲಿ ಕುಂತ್ಕೊಂಡಿರುತ್ತೆ ಆ ನಕ್ಷತ್ರಾಧಿಪತಿನೂ ವಕ್ರಿ ಆಗ್ಬಿಟ್ಟಾಗ ಎರಡು ವರ್ಷ ಅಲ್ಲ ಐದು ವರ್ಷ ಸೇಲ್ಗಿಟ್ರು ಅದು ಬಿಸ್ನೆಸ್ ಆಗಲ್ಲ, ಸೇಲ್ ಆಗಲ್ಲ. ಆಗ ಓನರ್ ಏನು ಮಾಡ್ತಾನೆ, ಮಾರೋದೇ ಬೇಡ ಬಿಡು, ನಮ್ಮ ಮಕ್ಳು ಕಾಲಕ್ಕಾಗುತ್ತೆ, ಸುಮ್ಮ ಬಿಟ್ಬಿಡೋದು ಒಳ್ಳೆಯದು ಅಂತ ಅದಕ್ಕೆ ನಿರಾಕರಣೆ ಮಾಡಿಬಿಡ್ತಾನೆ, ಅದನ್ನು ರಿಜೆಕ್ಟ್ ಮಾಡಿಬಿಡ್ತಾನೆ, ಮಾರಬೇಕು ಅನ್ನೋ ಕಾನ್ಸೆಪ್ಟೇ ಬಿಟ್ಬಿಡ್ತಾನೆ, ಓಕೆನಾ? ಈ ರೀತಿ ಮಾಡುತ್ತೆ ವಕ್ರಿ ಗ್ರಹ. ಐದನೇ ಮನೆಯಲ್ಲಿ ವಕ್ರಿ ಗ್ರಹ ಇದ್ದಾಗ ಮಕ್ಕಳ ಜನನ ವಿಳಂಬ ಅಥವಾ ಫಲಿಸುವುದಿಲ್ಲ ಅಂತ ಬರೆದಿದ್ದೀನಿ. ಇಲ್ಲೇನು ಗೊತ್ತಾ, ನಾನು ಹೇಳದ್ನಲ್ಲ, ಇದು ನಿಯಮ ಒಂದು, ಜಸ್ಟ್ ಗ್ರಹ ಮಾತ್ರ ವಕ್ರಿ ಆಗೈತೆ ಅಂದಾಗ ವಿಳಂಬ ಆಗುತ್ತೆ, ನಿಧಾನ ಆಗಿ ಆ ಸ್ವಲ್ಪ ಒಂದು ವರ್ಷ ಒಂದೂವರೆ ವರ್ಷ ಎರಡು ವರ್ಷ ನಿಧಾನ ಆಗಿ ಫಲವನ್ನು ಕೊಡುತ್ತೆ, ಮಕ್ಕಳಾಗುತ್ತೆ. ಇನ್ ಕೇಸ್ ಆ ನಕ್ಷತ್ರಾಧಿಪತಿನೂ ವಕ್ರಿ ಆಗ್ಬಿಟ್ಟವನೆ, ಆವಾಗ ಫಲ ಸಿಗುವುದಿಲ್ಲ. ಇದಕ್ಕೊಂದು ಉದಾಹರಣೆ ಹೇಳ್ತೀನಿ ನೋಡಿ. ಹೊಸ್ದಾಗಿ ಗಂಡ ಹೆಂಡ್ತಿರು ಮದುವೆ ಮಾಡ್ಕೊಂಡಿರ್ತಾರೆ, ಲವ್ ಮ್ಯಾರೇಜ್ ಆಗಿರ್ತಾರೋ ಅರೇಂಜ್ ಮ್ಯಾರೇಜ್ ಆಗಿರ್ತಾರೋ what ever ಏನಾರು ಆಗಿರಲಿ. ಅವ್ರೇನು ಮಾಡ್ತಾರೆ, ನಾವು ಈಗಲೇ ಮಕ್ಕಳು ಮಾಡ್ಕೊಳ್ಳೋದು ಬೇಡ, ಇನ್ನೊಂದೆರಡು ವರ್ಷ ಸ್ವಲ್ಪ ಎಂಜಾಯ್ ಮಾಡೋಣ, ಸ್ವಲ್ಪ ದುಡ್ಡು ದುಡ್ಡು ಸೇವ್ ಮಾಡೋಣ, ಆಮೇಲೆ ಮಕ್ಕಳು ಮಾಡೋಣ ಅಂತ ಒಂದು ಎರಡು ವರ್ಷ ಮೂರು ವರ್ಷ ಡಿಲೇ ಮಾಡ್ತಾರೆ. ಇದು that is ವಕ್ರಿ ಗ್ರಹ. ಆಮೇಲೆ ಡಿಲೇ ಮಾಡಿ ಆಮೇಲೆ ಎಲ್ಲರೂ ಸಮಾಜದಲ್ಲಿ ಯಾಕಪ್ಪ ಏನಿಲ್ವಾ ಮಕ್ಕಳು ಗಿಕ್ಳು ಏನಿಲ್ವಾ ಅಂತ ಕೇಳ್ತಾ ಇರ್ತಾರೆ. ಆ ಸಮಾಜದ ಒತ್ತಡಕ್ಕೆ ಮಣಿದು ಮಕ್ಕಳು ಮಾಡ್ಕೊತಾರೆ, ಓಕೆನಾ? ಇದು ಗ್ರಹ ವಕ್ರಿ ಆಗಿದ್ರೆ ಹಿಂಗಾಗ್ಬಿಡುತ್ತೆ. ಅಥವಾ ನಕ್ಷತ್ರಾಧಿಪತಿನೂ ವಕ್ರಿ ಆಗಿದ್ರೆ ಇವರು ಎರಡು ಮೂರು ವರ್ಷ ಟೈಮ್ ವೇಸ್ಟ್ ಮಾಡಿಬಿಡ್ತಾರೆ. ಅದ್ರ ಮಧ್ಯೆ ಪ್ರೆಗ್ನೆಂಟ್ ಆದರೆ ಮಾತ್ರೆ ಗೀತ್ರೆ ನುಂಗಿ ಅದನ್ನು ಸ್ವಲ್ಪ ಎಡವಟ್ಟು ಮಾಡ್ಕೊಂಡಿರ್ತಾರೆ. ಆಮೇಲೆ ಇಲ್ಲ ನಾವು ರಿಯಲಾಗಿ ಪ್ರೆಗ್ನೆಂಟ್ ಆಗಬೇಕು ಅಂತ ಟ್ರೈ ಮಾಡ್ತಾರೆ, ಆವಾಗ ಪ್ರೆಗ್ನೆಂಟ್ ಆಗೋಕ್ಕಾಗಲ್ಲ. ಯಾಕೆಂದರೆ ಅಲ್ಲಿ ನಕ್ಷತ್ರಾಧಿಪತಿನೂ ವಕ್ರಿ ಆಗ್ಬಿಟ್ಟಿರ್ತಾನೆ, ಆವಾಗ ಮಕ್ಕಳು ಆಗೋದೇ ಇಲ್ಲ. ಈ ಥರ ತಗೊಳ್ಳಿ, ಓಕೆನಾ? ಆರನೇ ಮನೆಯಲ್ಲಿ ಗ್ರಹ ವಕ್ರಿಯಾಗಿದ್ದರೆ ಉದ್ಯೋಗ ಸಿಗಲು ವಿಳಂಬ ಆ ಗ್ರಹದ ನಕ್ಷತ್ರಾಧಿಪತಿನೂ ವಕ್ರಿ ಆಗ್ಬಿಟ್ಟಿದ್ರೆ ಫಲಿಸುವುದಿಲ್ಲ. ಅವನಿಗೆ ಉದ್ಯೋಗ ಹುಡುಕಿ ಹುಡುಕಿ ಸುಸ್ತಾಗುತ್ತೆ, ಎಲ್ಲೂ ಸಿಗಲ್ಲ. ಕೊನೆಗೆ ಅವನು ನಾನು ಕೆಲಸಕ್ಕೆ ಹೋಗಲ್ಲ, ನಾನು ಉದ್ಯೋಗಕ್ಕೆ ಹೋಗಲ್ಲ ಅಂತ ಆರಾಮಾಗಿ ಮನೆ ಸೆಟ್ಲಾಗ್ಬಿಡ್ತಾನೆ. ನೆಕ್ಸ್ಟು ಏಳನೇ ಮನೆಯಲ್ಲಿ ಗ್ರಹ ಕುಳಿತು ವಕ್ರಿಯಾಗಿದ್ದರೆ ಮದುವೆ ವಿಳಂಬ ಅಥವಾ ಫಲ ಸಿಗುವುದಿಲ್ಲ. ಕೆಲವೊಬ್ಬರು ಏನು ಮಾಡ್ತಾರೆ, ಮದುವೆಗೋಸ್ಕರ ಹೆಣ್ಣು ಹುಡುಕಿ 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 ಒಂದು ಮೂವತ್ತೈದು ಮೂವತ್ತಾರು ವರ್ಷದವರೆಗೂ ಹುಡುಕ್ತಾರೆ. ಆಮೇಲೆ ಯಾವುದೋ ಒಂದು ಹೆಣ್ಣು ಸಿಗುತ್ತೆ, ಅಥವಾ ಅವ್ರ ಅತ್ತೆ ಮಗಳು ಇನ್ಯಾರೋ ಅವ್ರ ಸಂಬಂಧಿಕರಲ್ಲಿ ಅವ್ರಿಗೆ ಯಾರೋ ಕೊಡ್ತಾರೆ, ಮದುವೆ ಆಗ್ತಾರೆ. ಬಟ್ ಇನ್ನೊಬ್ರು ಕೇಸಲ್ಲಿ ಹೆಂಗಾಗುತ್ತೆ, ಅವರು ಹುಡುಕ್ತಾರೆ ಮೂವತ್ತೈದು ಮೂವತ್ತಾರು ಮೂವತ್ತೆಂಟು ವರ್ಷದವರೆಗೂ ಹುಡುಕ್ತಾರೆ, ಸಿಗೋದೇ ಇಲ್ಲ. ಕೊನೆಗೆ ಅವ್ರ ಮದುವೆ ಮೇಲಿನ ಆಸಕ್ತಿನೇ ಕಳ್ಕೊಂಬಿಟ್ಟು ಹೆಂಗೆ ಬೇಡವೇ ಬೇಡ ಮದುವೆ, ನಾನು ಹೆಂಗೋ ಇಷ್ಟು ಇಷ್ಟು ದಿನನೇ ಆಯಿತು, ಇನ್ನೇನು ಇನ್ನು ಸ್ವಲ್ಪ ದಿನ ಸ್ವಲ್ಪ ವರ್ಷಗಳ ಹಂಗೆ ಕಾಲ ತಳ್ಳಿಬಿಡ್ತೀನಿ ನಾನು, ನಂಗೆ ಮದುವೆ ಬೇಡ ಅಂತ ಅವ್ನು ರಿಜೆಕ್ಟ್ ಮಾಡಿಬಿಡ್ತಾನೆ. ಯಾಕೆಂದರೆ ಆ ವಕ್ರಿ ಗ್ರಹದ ನಕ್ಷತ್ರಾಧಿಪತಿನೂ ವಕ್ರಿ ಆಗ್ಬಿಟ್ಟವನೇ. ನೋಡಿ, ಒಂದು ಮನೆಯಲ್ಲಿ ಒಂದು ತಂದೆ ಒಬ್ಬ ಮಗ ಇರ್ತಾನೆ, ತಂದೆ ಮಗ ಇರ್ತಾನೆ, ಇಬ್ಬರೇ ಇರ್ತಾರೆ. ತಂದೆಗೆ ಒಂದು ನಲವತ್ತೈದು ವರ್ಷ, ಮಗನಿಗೊಂದು ಇಪ್ಪತ್ತೈದು ವರ್ಷ ಅಂತ ಇಟ್ಕೊಳ್ಳಿ. ಇಬ್ಬರೇ ಇರ್ತಾರೆ ಮನೆಯಲ್ಲಿ, ಇನ್ಯಾರೂ ಇರಲ್ಲ. ಇಬ್ಬರೂ ಕೆಲ್ಸಕ್ಕೆ ಹೋಗಲ್ಲ, ಇಬ್ಬರೂ ದುಡಿಯಲ್ಲ, ಇಬ್ಬರು ಮನೇಲಿ ಇರ್ತಾರೆ, ಇಬ್ಬರು ಸೋಮಾರಿಗಳು. ಆವಾಗ ಏನಾಯ್ತದೆ ಹೇಳಿ? ಒಬ್ಬರಾದ್ರೂ ಹೋಗ್ಬೇಕು ತಾನೆ ಕೆಲಸಕ್ಕೆ, ಜೀವನೋಪಾಯಕ್ಕೆ ಒಂದು ಊಟ ವಸತಿಗಾದರೂ ಹಣ ಬೇಕಲ್ವಾ? ಇಬ್ಬರೂ ಹೋಗಲ್ಲ. ಅದರಿಂದ ಏನಾಯ್ತದೆ, ಅವ್ರಿಗೆ ಬಡತನ ಆವರಿಸುತ್ತೆ, ಆರ್ಥಿಕ ಮುಗ್ಗಟ್ಟಿಗೆ ಅವ್ರು ಸಿಗಾಕೊಂತಾರೆ. ಹಂಗೆ ಗ್ರಹ ವಕ್ರಿ ಆಗಿದ್ರೂ ಪರವಾಗಿಲ್ಲ, ಆ ಕುಂತಿ ಆ ಗ್ರಹ ಕುಂತಿರುವ ನಕ್ಷತ್ರಾಧಿಪತಿನೂ ವಕ್ರಿ ಆಗಬಾರ್ದು. ನಿಮ್ಮ ಜಾತಕದಲ್ಲಿ ಯಾವುದೋ ಒಂದೇ ಒಂದು ಗ್ರಹ ವಕ್ರಿ ಆಗೈತೆ ಅಂದರೆ ನೀವು ಟೆನ್ಷನ್ ತೊಗೊಂಬೇಡಿ. ಎರಡು ಮೂರು ಗ್ರಹ ವಕ್ರಿ ಆಗೈತೆ ಅಂದರೆ ಆವಾಗ ತಲೆ ಕೆಡುತ್ತೆ, ಆವಾಗ ನಿಮಗೆ ಸಿಕ್ಕಾಪಟ್ಟೆ ಹೊಡೆತ ಬೀಳುತ್ತೆ. ಜಾತಕ ನೋಡಿ ಮಾತಾಡಬೇಕು. ಎಂಟನೇ ಮನೆಯಲ್ಲಿ ಗ್ರಹಗಳು ವಕ್ರಿ ಆಗಿದ್ದರೆ ಯಾವ ಫಲ ಸಿಗುತ್ತೆ? ವ್ಯಕ್ತಿ ದೀರ್ಘಾಯುಷ್ಯನಾಗುತ್ತಾನೆ. ವಕ್ರಿ ಕೆ ವಕ್ರಿಯಾಗಿರೋ ಗ್ರಹದ ಕೆಲಸ ಏನು ಹೇಳಿ? ಆ ಒಂದು ಕೆಲಸವನ್ನು ಸ್ಲೋ ಡೌನ್, ವಿಳಂಬ ಮಾಡೋದು. ಆಯುಷ್ಯು ಬೇಗ ಮುಗಿಯೋಕ್ಕೆ ಬಿಡಲ್ಲ, ವಿಳಂಬ ಮಾಡುತ್ತೆ, ತಡ ಮಾಡುತ್ತೆ. ಓಕೆನಾ? ಕಷ್ಟಗಳು ಅಷ್ಟೇ, ವಿಳಂಬ ಮಾಡಿ ಕಷ್ಟ ನಿಧಾನಕ್ಕೆ ಬರೋ ಥರ ಮಾಡುತ್ತೆ. ಫಲ ಸಿಗಲ್ಲ ಅಂತ ಬರೆದಿದ್ದೀನಿ. ಅದು ಅಷ್ಟೇ, ನಕ್ಷತ್ರಾಧಿಪತಿ ವಕ್ರಿ ಆಗಬಾರ್ದು. ಆವಾಗ ಏನಾಗುತ್ತೆ, ಇವನು ಇವನಿಗೆ ಆಯುಷ್ ಇರ್ತದೆ, ಬಟ್ ಆದರೆ ಇವ್ನು ನೇಣು ಹಾಕೊಂಡು ಸತ್ತೋಗ್ಬಿಡ್ತಾನೆ. ಇವನಾಗಿ ಇವ್ನು ನ್ಯಾಚುರಲ್ ಆಗಿ ಡೆತ್ ಆಗಿ ಬಿಡಲ್ಲ, ಇವನೇ ಸತ್ತೋಗ್ಬಿಡ್ತಾನೆ, ಆ ಥರ ಆಗುತ್ತೆ. ಅಥವಾ ಇಲ್ಲಿ ದೀರ್ಘಾಯುಷು ಅಂತ ಕರೆಕ್ಟಾಗಿ ಹೇಳ್ಬಿಡ್ತೀನಿ ನೋಡಿ. ಗ್ರಹ ಮಾತ್ರ ವಕ್ರಿ ಆಗಿರಬೇಕು, ನಕ್ಷತ್ರಾಧಿಪತಿ ವಕ್ರಿ ಆಗಿರಬಾರದು. ಗ್ರಹ ವಕ್ರಿ ಆಗಿದ್ದಾಗ ಇವನಿಗೆ ವಯಸ್ಸಾಗಿ ಇವನೇ ಸಾವನ್ನ ಬೇಡಬೇಕು. ಫಾರ್ ಎಕ್ಸಾಂಪಲ್, ಒಂದು ಎಪ್ಪತ್ತೈದು ಎಂಬತ್ತು ವರ್ಷ ಎದ್ದೊಳಕ್ಕಾಗಲ್ಲ, ಅವ್ನು ಬಾತ್ರೂಮ್ಗೆ ಹೋಗೋಕ್ಕಾಗಲ್ಲ, ಅವ್ನ ಕೆಲಸ ಅವ್ನು ಮಾಡ್ಕೊಳ್ಳೋಕ್ಕಾಗಲ್ಲ, ಎಲ್ಲರಿಗೂ ಭಾರವಾಗಿರ್ತಾನೆ. ಅಪ್ಪ ದೇವರೇ, ನನ್ನ ಯಾಕಪ್ಪ ಉಳಿಸಿದ್ಯಾ ಇನ್ನುವೇ, ನನ್ನ ಮುಕ್ತಿ ಕೊಟ್ಬಿಡು, ಕರ್ಕೊಂಬಿಡು ಅಂತ ದೇವ್ರನ್ನ ಅವ್ನು ಬೇಡ್ಕೊಬೇಕು. ಅಲ್ಲಿವರೆಗೂ ಬದುಕಿಸ್ಬಿಡ್ತಾನೆ ದೇವರು. ಓಕೆನಾ? ಆ ಥರ ಆಗುತ್ತೆ. ಒಂಬತ್ತನೇ ಮನೆಯಲ್ಲಿ ಗ್ರಹ ವಕ್ರಿಯಾಗಿದ್ದರೆ ಉತ್ತಮ ಉನ್ನತ ಅಧ್ಯಯನ ವಿಳಂಬ, ಹೈಯರ್ ಎಜುಕೇಷನ್ ಮಾಡೋಕ್ಕೆ ತುಂಬ ವಿಳಂಬ ಆಗುತ್ತೆ.
ಆ ಗ್ರಹದ ನಕ್ಷತ್ರಾಧಿಪತಿನೂ ವಕ್ರಿಯಾಗಿದ್ದರೆ ಹೈಯರ್ ಎಜುಕೇಷನ್ ಅವ್ರು ಮಾಡೋಕ್ಕಾಗಲ್ಲ. ಇಷ್ಟೇ ರಿಸಲ್ಟು. ಹತ್ತನೇ ಮನೆಯಲ್ಲಿ ಗ್ರಹಗಳು ಕುಳಿತು ವಕ್ರಿಯಾಗಿದ್ದಾಗ ಉನ್ನತ ಅಧಿಕಾರ ವಿಳಂಬ, ಫಲ ಸಿಗುವುದಿಲ್ಲ. ಸೇಮ್ ಅದೇ ಥರ ಅರ್ಥ ಮಾಡ್ಕೊಳ್ಳಿ. ಹನ್ನೊಂದನೇ ಮನೆಯಲ್ಲಿ ಗ್ರಹ ಕುಳಿತು ವಕ್ರಿಯಾಗಿದ್ದಾಗ ಉತ್ತಮ ಆದಾಯ ಬರಲು ವಿಳಂಬ, ಫಲ ಸಿಗುವುದಿಲ್ಲ. ಹನ್ನೊಂದನೇ ಮನೆಗೆ ಸಂಬಂಧಪಟ್ಟಂಗೆ ನಾನು ಏನೇನು ಹೇಳಿದ್ದೀನೋ ಈ ಹಿಂದೆ ವಿಡಿಯೋಗಳಲ್ಲಿ ಅದೆಲ್ಲವನ್ನು ತಗೋಬೇಕು ನೀವು. ನಾನು ಜಸ್ಟ್ ಒಂದು ಉದಾಹರಣೆ ತೊಗೊಂಡಿದ್ದೀನಿ, ಅದೆಲ್ಲ ವಿಳಂಬ ಆಗುತ್ತೆ. ಆಯಿತಾ? ನಕ್ಷತ್ರಾಧಿಪತಿನೂ ವಕ್ರಿಯಾಗಿದ್ದಾಗ ಅದು ಫಲಿಸೋದಿಲ್ಲ. ಹನ್ನೆರಡನೇ ಮನೆ ತಪ್ಪಾದ ಹೂಡಿಕೆ ಮತ್ತು ನಷ್ಟವಾಗುತ್ತದೆ. ಇದರಲ್ಲಿ ಗ್ರಹ ವಕ್ರಿಯಾಗಿರಲಿ, ಉಪನಕ್ಷತ್ರ ಆ ಗ್ರಹದ ನಕ್ಷತ್ರಾಧಿಪತಿನೂ ವಕ್ರಿಯಾಗಿರಲಿ, ಬಟ್ ರಿಸಲ್ಟ್ ಮಾತ್ರ ಹನ್ನೆರಡನೇ ಮನೆಗೆ ಅವರು ತಪ್ಪಾದ ಹೂಡಿಕೆಯನ್ನು ಮಾಡ್ತಾರೆ. ಯಾರ್ದೋ ಮಾತು ಕೇಳಿ ಎಲ್ಲಿಗೋ ಬಂಡವಾಳ ಹಾಕ್ಬಿಡ್ತಾರೆ, ಆಮೇಲೆ ಅದು ಫೇಕ್ ಆಗುತ್ತೆ, ನಷ್ಟ ಆಗುತ್ತೆ. ಇದಂತೂ ಪಕ್ಕಾ ವೀಕ್ಷಕರೇ. ಇದಿಷ್ಟು ವಕ್ರಿ ಗ್ರಹದ ಆ ಗ್ರಹಗಳು ಕೊಡುವ ಫಲಿತಾಂಶವನ್ನು ನಾನು ತಿಳಿಸಿದ್ದೀನಿ ವೀಕ್ಷಕರೇ. ಮತ್ತು ಇದೇ ಸತ್ಯ, ಇದೇ ನಿತ್ಯ. ನಾನು ಹೇಳಿದ್ದೀನಲ್ಲ, ಇದು ಇದೇ ರೀತಿ ನಡೀತದೆ, ಇದೇ ರೀತಿ ವರ್ಕ್ ಆಗುತ್ತೆ. ಈ ಸಮಾಜದಲ್ಲಿ ಕೆಲವು ಜ್ಯೋತಿಷಿಗಳು ತಪ್ಪಾದ ಕಲ್ಪನೆಯನ್ನು ಇಟ್ಕೊಂಡಿದ್ದಾರೆ. ಆ ತಪ್ಪಾದ ಕಲ್ಪನೆಯನ್ನು ಈ ಸಮಾಜಕ್ಕೆ ಹೇಳ್ತಾ ಇದ್ದಾರೆ. ಅದೇನಂತ ಅಂದರೆ, ವಕ್ರಿ ಗ್ರಹ ಹಿಂದಿನ ಮನೆಯ ಫಲವನ್ನು ಕೊಡುತ್ತೆ. ಫಾರ್ ಎಕ್ಸಾಂಪಲ್, ಮೂರನೇ ಮನೇಲಿ ಕುಂತ್ಕೊಂಡೈತೆ ಅಂದರೆ ಎರಡನೇ ಮನೆ ಫಲವನ್ನು ಕೊಡುತ್ತೆ, ಅದು ಹಿಂದಿನ ಮನೆಯ ಫಲವನ್ನು ಕೊಡುತ್ತೆ ಅಂತ ಹೇಳ್ತಾರೆ. ಇದು ಸುಳ್ಳು. ಗ್ರಹ ಹಿಂದಿನ ಮನೆ ಫಲವನ್ನು ಕೊಡಲ್ಲ, ಆ ಮನೆ ಫಲವನ್ನು ಸ್ಲೋ ಮಾಡ್ತಾನೆ, ವಿಳಂಬ ಮಾಡ್ತಾನೆ. ಮತ್ತು ಇನ್ನೊಂದು ದಂತಕಥೆ ಇದೆ, ಏನಂದರೆ ಗ್ರಹ ವಕ್ರಿಯಾಗಿರೋ ಗ್ರಹ ಗೋಚಾರ ಟ್ರಾನ್ಸಿಟಲ್ಲಿ ವಕ್ರಿಯಾದಾಗ ಮಾತ್ರ ಫಲವನ್ನು ಕೊಡುತ್ತೆ ಅಂತ. ಅದು ಸುಳ್ಳು. ಇದೆರಡು ನಾನು ಹೇಳಿದ್ದೀನಿ. ಈ ಇದಕ್ಕೆ ಇದೇ ಥರ ಇನ್ನೆಷ್ಟು ದಂತಕಥೆಗಳು ಸೃಷ್ಟಿ ಮಾಡಿದಾರೋ ಗೊತ್ತಿಲ್ಲ ಕಾಂಪೌಂಡ್ರುಗಳು, ಅದನ್ನೆಲ್ಲ ನೀವು ನಂಬೇಡಿ. ಇದೇ ಸತ್ಯ, ಇದೇ ನಿತ್ಯ, ಇದು ಇದೇ ರೀತಿ ವರ್ಕ್ ಆಗುತ್ತೆ. ಓಕೆನಾ ವೀಕ್ಷಕರೇ? ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಎಸ್ ಅಂತ ಕಮೆಂಟ್ ಮಾಡಿ ವೀಕ್ಷಕರೇ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ಖಂಡಿತ ನೋ ಅಂತ ಕಮೆಂಟ್ ಮಾಡಿ ವೀಕ್ಷಕರೇ. ಮತ್ತು ನಿಮ್ಮ ವೈಯಕ್ತಿಕ ಜಾತಕ ವಿಶ್ಲೇಷಣೆ ಮಾಡಿಸ್ಬೇಕು ಅಂದರೆ ಈ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ವೀಕ್ಷಕರೇ.
ಮುಂದಿನ ವಿಡಿಯೋದಲ್ಲಿ ಇದೇ ರೀತಿ ಆಸಕ್ತಿಕರ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಇಲ್ಲಿವರೆಗೂ ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಯಾರಾದರೂ ಹೊಸಬರಾಗಿ ಈ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ. ನಮಸ್ತೆ ವೀಕ್ಷಕರೇ.